ಎಲ್ಲರಿಗೂ ನಮಸ್ಕಾರ. ಆಯುಷ್ ಟಿವಿಯಲ್ಲಿ ಪ್ರಸಾರವಾಗ್ತಿರುವ Mane Vaidya ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪಾರಂಪರಿಕ ಪಂಚಗವ್ಯ ವೈದ್ಯ ನೀಲಕಂಠ HB, Ramanagara, Archakarahalli, Bengaluru Mysuru ರಸ್ತೆ. ಬಂಧುಗಳೇ, ಹಿಂದಿನ ಹಲವಾರು ಸಂಚಿಕೆಗಳಲ್ಲಿ ನಾವು ಈ Mane Vaidya ಕಾರ್ಯಕ್ರಮದಲ್ಲಿ ಸುಮಾರು ಲಕ್ವಾಗಾಗಿರ್ಬೋದು, ಹೃದಯ ಸಮಸ್ಯೆಗಾಗಿರ್ಬೋದು, ಸಕ್ಕರೆ ಕಾಯಿಲೆಗೆ, ಸುಮಾರು ಅಧಿಕ ತೂಕಕ್ಕೆ, ಸಾಕಷ್ಟು ಈ ಥರ ಆರೋಗ್ಯ ಸಮಸ್ಯೆಗಳಿಗೆ ನಾವು ಏನು ಮಾಡಿದ್ದೇವೆ, ಈ ಮನೆ ವೈದ್ಯನ ಅಂದರೆ ನಮ್ಮ ಹಿತ್ತಲ ಮದ್ದು ಮತ್ತು ನಮ್ಮ ಮನೆಯಲ್ಲೇ ಸಿಗ್ತಕ್ಕಂಥ ಅಡುಗೆ ಮನೆ ಔಷಧಿಗಳನ್ನು ಬಳಸ್ಕೊಂಡು ನಾವು ಹೇಗೆ ವೈದ್ಯ ಮಾಡ್ಕೋಬೇಕು ಅನ್ನೋದನ್ನ ತಿಳ್ಕೊಂಡಿದ್ದೀವಿ ಸ್ನೇಹಿತರೆ. ಸೊ ಈ ಒಂದು ವೈದ್ಯ ಕಾರ್ಯಕ್ರಮದಲ್ಲಿ ನಾವು ಹೇಳಿರ್ತಕ್ಕಂತಹ ಮಾಹಿತಿ ನಿಮಗೆ ಅಲ್ಪ ಸ್ವಲ್ಪ ಏನಾದ್ರು ಬರ್ಕೊಳ್ಳುವಾಗ ತೊಂದರೆ ಆದಾಗ ನೀವು ಇದೇ ಒಂದು ಕಾರ್ಯಕ್ರಮವನ್ನು ಆಯುಷ್ ಟಿವಿಯ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಆಗ್ತದೆ ವಿಡಿಯೋ, ಅಲ್ಲಿ ಹೋಗಿ ನೀವು ಸರ್ಚ್ ಮಾಡಿಬಿಟ್ಟು ನೀವು ಅದನ್ನ ಸಂಪೂರ್ಣವಾದಂಥ ಮಾಹಿತಿ ಪಡೆದು ಇದರ ಒಂದು ಸದುಪಯೋಗ ಪಡಿಬೇಕು ಅಂತ ಕೇಳ್ತಾ, ಇವತ್ತಿನ ಒಂದು ಸಂಚಿಕೆಯಲ್ಲಿ ಈ ಸುಮಾರು ಜನಕ್ಕೆ ಹದಿಹರೆಯದರಲ್ಲಿ ಮತ್ತು ಮಧ್ಯವಯಸ್ಕರಲ್ಲಿ ಮತ್ತು ವಯಸ್ಸಾದವರಲ್ಲಿ ಕಾಡ್ತಕ್ಕಂತಹ ಪುರುಷರಲ್ಲಿ ಈ ಒಂದು ದೈಹಿಕ ಸಂಪರ್ಕ ಮಾಡೋಕ್ಕೆ ಏನು ಶಕ್ತಿ ಕಡಿಮೆ ಇರುತ್ತೆ ನೋಡಿ, ಲೈಂಗಿಕ ಶಕ್ತಿ ಅಂತ ಏನು ಹೇಳ್ತಾರಲ್ವ, ಈ ಒಂದು ಶಕ್ತಿಯ ಒಂದು ಕೊರತೆಯನ್ನು ಹೇಗೆ ನಾವು ಮನೆಯಲ್ಲೇ ವೈದ್ಯ ಮಾಡಿಕೊಂಡು ನಾವು ಇದನ್ನ ಪರಿಹರಿಸ್ಕೋಬೋದು, ಮತ್ತು ಈ ಒಂದು ಪುರುಷರ ಒಂದು ಲೈಂಗಿಕ ಶಕ್ತಿ ಕಡಿಮೆ ಆಗಲು ಬಹಳ ಮುಖ್ಯವಾದಂಥ ಕಾರಣಗಳೇನು, ಮತ್ತು ಅದರ ಲಕ್ಷಣಗಳೇನು, ಅದರಿಂದ ನಾವು ಹೇಗೆ ಹೊರಗಡೆ ಬರಬೇಕು ಅನ್ನೋದನ್ನ ನಾವು ಒಂದು ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಬಹಳ ಮುಖ್ಯವಾಗಿ ಸ್ನೇಹಿತರೆ, ಸೊ ನಮ್ಮ ಹತ್ರ ವೈದ್ಯಕೀಯ ಚಿಕಿತ್ಸೆಗೆ ಬಂದಾಗ ಹೇಳ್ತಾರೆ, ಸುಮಾರು ಒಂದು 20 ವರ್ಷದ ಹುಡುಗರು ಅಥವಾ ಒಂದು 25 ವರ್ಷ, 35 ವರ್ಷ, 40 ವರ್ಷ, ಈ ರೀತಿ ಮಧ್ಯ ವಯಸ್ಸಿಗೆ ಮತ್ತು ಸಣ್ಣ ವಯಸ್ಸಲ್ಲೇ ಈ ಒಂದು ಲೈಂಗಿಕ ಸಮಸ್ಯೆಗಳ ಬಗ್ಗೆ ತಮ್ಮ ಒಂದು ತೊಂದರೆಗಳನ್ನು ಹೇಳ್ಕೊತಾರೆ. ಸೊ ಇದು ಯಾಕೆ ಬರುತ್ತೆ ಅಂದರೆ ಸ್ನೇಹಿತರೆ, ಬಹಳ ಮುಖ್ಯವಾಗಿ ನಮ್ಮ ಒಂದು ವ್ಯವಸ್ಥೆಯಲ್ಲಿ ಈ ಒಂದು ಶುಕ್ರಾಣು ಅಂತ ಹೇಳ್ತೇವೆ. ಅಂದರೆ ಇದು ಮೂಳೆ ಒಳಗಡೆ ಇರ್ತಕ್ಕಂಥ ಮಜ್ಜದಲ್ಲಿ ಉತ್ಪತ್ತಿಯಾಗಿರ್ತಕ್ಕಂಥ ಶುಕ್ರಾಣುಗಳ ಕೊರತೆಯಿಂದ ಇದಾಗ್ತದೆ. ಸೊ ಶುಕ್ರಾಣುಗಳು ಯಾಕೆ ಕೊರತೆ ಉಂಟಾಗ್ತದೆ ಅಂತಂದರೆ, ಬಹಳ ಮುಖ್ಯವಾಗಿ ಮೂಳೆ ನಮಗೆ ತುಂಬ ಸ್ಟ್ರೆಂತ್ ಇಲ್ಲದೆ ಇದ್ದಾಗ, ಅಂದರೆ ಕ್ಯಾಲ್ಸಿಯಂ ಅಂಶ ನಮ್ಮ ಶರೀರದಲ್ಲಿ ಕಡಿಮೆ ಇದ್ದಾಗ, ನಮ್ಮದು ಮಜ್ಜೆ ಕಡಿಮೆಯಾಗಿ ಮಜ್ಜೆದಲ್ಲಿ ಉತ್ಪತ್ತಿಯಾಗುವಂಥದ್ದು ಶುಕ್ರಾಣು ಅಂಶ ಕಡಿಮೆ ಇದ್ದಾಗಲೂ ಕೂಡ ನಮಗೇನಾಗ್ತದೆ, ಈ ಒಂದು ಲೈಂಗಿಕ ಸಮಸ್ಯೆ ಉಂಟಾಗ್ತದೆ. ಸೊ ಇದನ್ನ ಅಂದರೆ ನಾವು ಮೂಳೆಯನ್ನು ತುಂಬ ಚೆನ್ನಾಗಿ ಇಟ್ಕೋಬೇಕು ಅಂತ ಅರ್ಥ ಆಯಿತು. ಅಂದರೆ ನಾವು ಕ್ಯಾಲ್ಸಿಯಂ ಅಂಶವನ್ನು ಹೆಚ್ಚಿಗೆ ಊಟ ಮಾಡಬೇಕು. ಸೊ ಭಾಳ ಮುಖ್ಯವಾದಂಥ ಕಾರಣ ಇನ್ನೊಂದು ಏನಂತಂದರೆ, ನಾವು ತುಂಬ ತಡವಾಗಿ ಮದುವೆ ಆಗುವಂಥದ್ದು. ಸುಮಾರು ಒಂದು 27, 28, 30 ವರ್ಷ, 32 ವರ್ಷ ಆದರೂ ಕೂಡ ನಾವು ಈಗ ಮದುವೆ ಆಗ್ತಾ ಇಲ್ಲ. ಅಂದರೆ ನಾವು ವೇಗಗಳನ್ನು ತಡೆಯೋದು ಅಂತ ಹೇಳ್ತೇವೆ. ನಾವು ಆಯುರ್ವೇದದಲ್ಲಿ ಸಪ್ತಧಾತು ಮತ್ತು ಸಮದ ತ್ರಿದೋಷ ಮತ್ತು ಈ ಮಲಕ್ರಿಯ ಈ ಥರದವೆಲ್ಲ ನಮ್ಮ ಆಯುರ್ವೇದದಲ್ಲಿ ಏನು ಹೇಳಿದಾರಲ್ವ, ಅಂದರೆ ವೇಗಗಳನ್ನು ತಡೆಯೋದು ಅಂತ ಹೇಳ್ತೇವೆ ನಾವು. ಅಂದರೆ ನೀರಡಿಕೆ ಆಗುವಂಥದ್ದನ್ನ ತಡಿಬಾರ್ದು, ಹಾಗೆ ನಾವು ಹಸಿವಾದಾಗ ನಾವು ಊಟ ಮಾಡಬೇಕು, ಮಲ ವಿಸರ್ಜನೆ, ಮೂತ್ರ ವಿಸರ್ಜನೆ, ಇವೆಲ್ಲ ವೇಗಗಳು ಅಂತ ಹೇಳ್ತೇವಲ್ವ, ಇವನ್ನೆಲ್ಲ ತಡಿಬಾರ್ದು. ಹಾಗೆ ಕೂಡ ಈ 14 ವೇಗಗಳಲ್ಲಿ ಶುಕ್ರದು ಒಂದು ವೇಗ ಇದೆ. ಸೊ ಅಂದರೆ ನಿಮಗೆ ಸುಮಾರು ಒಂದು 21 ವರ್ಷಕ್ಕೆಲ್ಲ ಮದುವೆ ಆಗ್ಬಿಡ್ಬೇಕು ಅಂತ ಹೇಳ್ತದೆ. ಅಂದರೆ ಸುಮಾರು ನಮ್ಮ ದೇಶದಲ್ಲಿ ಒಂದು 50-60 ವರ್ಷದಿಂದ ನಾವು ಗಮನಿಸಿದಾಗ ಸುಮಾರು ಒಂದು ಹೆಣ್ಮಕ್ಳಿಗೆ ಒಂದು 15-16 ವರ್ಷಕ್ಕೆ ಮದುವೆ ಆಗ್ತಾಯಿದ್ರು, ಹಾಗೆ ಗಂಡು ಮಕ್ಕಳು ಒಂದು 20-21 ವರ್ಷಕ್ಕೆ ಮದುವೆ ಆಗ್ತಾಯಿದ್ರು. ಸೊ ಈ ಶುಕ್ರದ ವೇಗ ತಡೆಯೋದ್ರಿಂದನೂ ಕೂಡ ನಮ್ಗೆ ಏನಾಗ್ತದೆ, ಈ ಒಂದು ನಪುಂಸಕತೆ ಅಥವಾ ಈ ಒಂದು ಲೈಂಗಿಕ ದೌರ್ಬಲ್ಯ ಉಂಟಾಗ್ತದೆ. ಸುಮಾರು ಜನ ಅಂದರೆ ಸುಮಾರು ಒಂದು 15-16 ವರ್ಷಕ್ಕೆ ನಮಗೆ ಒಂದು ಈ ಶುಕ್ರಾಣು ಉತ್ಪತ್ತಿ ಸ್ಟಾರ್ಟ್ ಆದಮೇಲೆ ನಾವು 30-32 ವರ್ಷದವರೆಗೆ ಅದನ್ನ ತಳೆದಾಗ ಏನಾಗ್ತದೆ, ಅಲ್ಲಿ ಒಂದು ಅದರದ್ದು ಕೊರತೆ ಉಂಟಾಗ್ತದೆ. ಮತ್ತು ನಾವು ಸುಮಾರು ಆದ ತಪ್ಪು ಕೆಲಸಗಳನ್ನು ಕೂಡ ಮಾಡ್ತೇವೆ. ನಾವು ಪರಸ್ತ್ರೀ ಸಂಘ ಮಾಡುವಂಥದ್ದಾಗಿರ್ಬೋದು, ಅದು ಕೂಡ ನಮಗೆ ಶರೀರಕ್ಕೆ ಆಯುಷ್ಯ ಕಡಿಮೆ ಮಾಡತಕ್ಕಂಥ ಒಂದು ಕೆಟ್ಟ ಒಂದು ಪದ್ಧತಿ. ಸೊ ಹಾಗೆ ನಾವು ಹಸ್ತಮೈಥುನ ಮಾಡ್ಕೊಳ್ಳುವಂಥದ್ದು, ಹಾಗೆ ದೇಹದ ತೂಕ ಹೆಚ್ಚಾಗಿದ್ದರೆ, ಮತ್ತು ಶರೀರದಲ್ಲಿ ನಮಗೆ ಸರಿಯಾದ ಪ್ರಮಾಣದಲ್ಲಿ ಈ ಧಾತುಗಳಂತ ಹೇಳ್ತೇವೆ. ಸಪ್ತ ಧಾತುಗಳಂತಂದರೆ ರಸ, ರಕ್ತ, ಮಾಂಸ, ಮೇದ್ಯ, ಮೂಳೆ, ವೀರ್ಯ, ಮಲಮೂತ್ರ ಅಂತ ಏನು ಹೇಳ್ತೀವಲ್ವ, ಸಪ್ತಧಾತುಗಳು ಸರಿಯಾದ ಕ್ರಿಯೆ ನಡೀದೇ ಇದ್ದಾಗ, ಮತ್ತು ಶರೀರಕ್ಕೆ ತುಂಬ ಬಲ ಇಲ್ಲದೆ ಇದ್ದಾಗ, ಸೊ ಈ ಥರದ್ದು ಲೈಂಗಿಕ ಸಮಸ್ಯೆ ನಮಗೆ ಕಾಡ್ತದೆ. ಭಾಳ ಮುಖ್ಯವಾಗಿ ಸ್ನೇಹಿತರೆ, ಶರೀರದಲ್ಲಿ ನಮಗೆ ಪೌಷ್ಟಿಕತೆ ಇಲ್ಲದೆ ಇದ್ದಾಗ, ಮತ್ತು ನಮ್ಮದು ಈ ದೋಷಗಳು ವಾತ, ಪಿತ್ತ, ಕಫ ಅಂತ ಏನು ಹೇಳ್ತೀವಲ್ವ, ಈ ದೋಷಗಳು ಹೆಚ್ಚಾದಾಗ ನಮಗೇನಾಗ್ತದೆ, ಈ ಒಂದು ಲೈಂಗಿಕ ಸಮಸ್ಯೆ ಕಾಡ್ತದೆ. ಹಾಗೆ ನಮಗೆ ಈ ಕುಳಿತುಕೊಂಡಲ್ಲೇ ಕೂತ್ಕೊಂಡು ಕೆಲಸ ಮಾಡಿದಾಗೆ ಶರೀರಕ್ಕೆ ವ್ಯಾಯಾಮ ಇಲ್ಲದೆ ಇದ್ದರೂ ಕೂಡ ನಮಗೇನಾಗ್ತದೆ, ಈ ಒಂದು ಲೈಂಗಿಕ ಸಮಸ್ಯೆ ಕಾಡ್ತದೆ. ಬಹಳ ಮುಖ್ಯವಾಗಿ ಶರೀರದಲ್ಲಿ ಕೊಬ್ಬಿನಂಶ ಹೆಚ್ಚಾದಾಗ ಈ ಒಂದು ಲೈಂಗಿಕ ಸಮಸ್ಯೆ ಕಾಡ್ತದೆ. ಹಾಗೆ ನಮಗೆ ಮಧುಮೇಹ ಇದ್ದಾಗ ನಮ್ಮ ನರಗಳಲ್ಲಿ ಶಕ್ತಿಯ ಒಂದು ಕೊರತೆಯಿಂದನೂ ಕೂಡ ಏನಾಗ್ತದೆ, ಈ ಒಂದು ಸಮಸ್ಯೆ ಕಾಡ್ತದೆ. ಹಾಗೆಯೇ ನಮಗೆ ಶರೀರದಲ್ಲಿ ರಕ್ತ ಸಂಚಾರ ಚೆನ್ನಾಗಾಗದೇ ಇದ್ದಾಗ, ಈ ಜನನೇಂದ್ರಿಯಕ್ಕೆ ರಕ್ತ ಸಂಚಾರ ತುಂಬ ಸರಿಯಾಗಿ ಆಗದೇ ಇದ್ದಾಗ ಏನಾಗ್ತದೆ, ನಮಗೆ ಈ ಶರೀರದಲ್ಲಿರ್ತಕ್ಕಂಥ ಈ ಜನನೇಂದ್ರಿಯ ಸರಿಯಾದ ಪ್ರಮಾಣದಲ್ಲಿ ಉದ್ರೇಕ ಆಗದೇ ಇದ್ದಾಗಲೂ ಕೂಡ ಏನಾಗ್ತದೆ, ನಮಗೆ ಈ ಒಂದು ಸಮಸ್ಯೆ ಕಾಡ್ತದೆ. ಹಾಗೆ ಶರೀರದಲ್ಲಿ ವಾತವನ್ನು ಜಾಸ್ತಿ ಆದಾಗಲೂ ಕೂಡ ಏನಾಗ್ತದೆ, ನಮಗೆ ಈ ಒಂದು ಸಮಸ್ಯೆ ಕೆಡ್ತದೆ. ಅಂದರೆ ಶೀಘ್ರಸ್ಖಲನ ಅಂತ ಏನು ಹೇಳ್ತಾರಲ್ವ, ಅತಿ ವೇಗವಾಗಿ ನಮ್ಮದು ವೀರ್ಯ ಆಚೆ ಹೋಗುವಂಥದ್ದು ಕೂಡ ಒಂದು ಸಮಸ್ಯೆ ಕಾಡ್ತದೆ. ಸ್ನೇಹಿತರೆ, ಈ ಎಲ್ಲ ಸಮಸ್ಯೆಗಳು ನಮಗೆ ಪರಿಹಾರ ಮಾಡ್ಕೋಬೇಕು ಅಂತಂದರೆ ಈ ಸಮಸ್ಯೆಗಳಿಗೆ ನಾನು ಹೇಳಿದೆ, ಒಂದು ಸರಿಯಾದ ವಯಸ್ಸಿಗೆ ಮದುವೆ ಆಗಬೇಕು, ಮತ್ತು ಈ ತಪ್ಪು ಕೆಲಸಗಳನ್ನು ಮಾಡಬಾರ್ದು, ಹಾಗೆ ನಮ್ಮ ಶರೀರವನ್ನು ದಷ್ಟಪುಷ್ಟವಾಗಿ ಇಟ್ಕೊಳ್ಳುವಂಥದ್ದು, ಶರೀರದಲ್ಲಿ ಕ್ಯಾಲ್ಸಿಯಂ ಅಂಶವನ್ನು ಹೆಚ್ಚಿಗೆ ಇಟ್ಕೊಳ್ಳುವಂಥದ್ದು, ಮಧುಮೇಹವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳುವಂಥದ್ದು, ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವಂಥದ್ದು, ಶರೀರದಲ್ಲಿ ರಕ್ತ ಸಂಚಾರ ಜನನೇಂದ್ರಿಯಕ್ಕೆ ಆಗೋ ರೀತಿ ನೋಡ್ಕೊಳ್ಳುವಂಥದ್ದು, ಹಾಗೆ ಶರೀರದಲ್ಲಿ ನಮಗೆ ಈ ಕೊಬ್ಬಿನಂಶ ಅಂದರೆ ರಕ್ತ ಸಂಚಾರಕ್ಕೆ ಏನು ಅಡಚಣೆ ಆಗ್ತದಲ್ವ, ಆ ಕೊಬ್ಬಿನ ಒಂದು ಅಂಶ ಜಾಸ್ತಿ ಆಗದಿರೋ ಥರ ನೋಡ್ಕೊಳ್ಳುವಂಥದ್ದನ್ನ ಕಾರಣಗಳನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡು ಅವನ್ನ ಸರಿ ಮಾಡಿಕೊಂಡು ನಾವು ನಾವೊಂದು ಈ ಒಂದು ಸಮಸ್ಯೆಯಿಂದ ಆಚೆ ಬರ್ಬಾರ್ದು. ಅಂದರೆ ಏನು ಲೈಂಗಿಕ ಸಮಸ್ಯೆಯಿಂದ ನಾವು ಆಚೆ ಬರ್ಬೋದು. ಹಾಗೆ ಇದೆಲ್ಲ ಸಮಸ್ಯೆಗಳನ್ನು ಸರಿ ಮಾಡಿಕೊಂಡ್ರು ಕೂಡ ನಮಗೆ ಬಹಳ ಮುಖ್ಯವಾಗಿ ನಮಗೆ ಮಾನಸಿಕ ಒತ್ತಡ ಇದ್ದರೆ ಅಥವಾ ಮನಸ್ಸು ಸರಿಯಾಗಿಲ್ಲದೆ ಇದ್ದಾಗ ಅಥವಾ ಮೆದುಳಿನಲ್ಲಿ ನಮಗೆ ಚಿಂತೆ ಇದ್ದಾಗ ನಮಗೇನಾಗ್ತದೆ, ಈ ಪ್ರಬಲೇಚ್ಛೆ ಅಂದರೆ ನಾವು ಈ ಒಂದು ಲೈಂಗಿಕ ಕ್ರಿಯೆಯಲ್ಲಿ ತೊಡಗಬೇಕು ಅನ್ನುವಂಥ ಒಂದು ಇಚ್ಛೆ ಏನಿದೆ ಅಲ್ವಾ, ಅದು ಉತ್ಪತ್ತಿ ಆಗೋದು ನಮಗೆ ಮೆದುಳಲ್ಲಿ. ಸೊ ಇದರದ್ದು ಮುಖ್ಯವಾದಂತಹ ಒಂದು ಲೈಂಗಿಕ ಕ್ರಿಯೆ ನಡಿಬೇಕಂದ್ರೆ ನಮ್ಮ ಮೆದುಳಿಂದನೇ ಸೆನ್ಸೇಷನ್ ಪಾಸ್ ಆಗಬೇಕು. ಸೊ ಇಚ್ಛೆ ಇಲ್ಲ ಅಂತಂದರೆ ನಾವು ಯಾವ ಕೆಲಸನೂ ಕೂಡ ಮಾಡೋಕ್ಕಾಗೋದಿಲ್ಲ, ಅದು ಯಾವುದೇ ಕೆಲಸ ಆಗಿರ್ಬೋದು. ಸೊ ಹೀಗಾಗಿ ನಾವು ಮೆದುಳನ್ನು ಶಾಂತವಾಗಿಟ್ಕೊಳ್ಳುವಂಥದ್ದು, ಮಾನಸಿಕ ಒತ್ತಡ ಇಲ್ಲದೆ ಇರುವಂಥದ್ದು ಕೂಡ ನಮಗೆ ಈ ಒಂದು ಲೈಂಗಿಕ ಸಮಸ್ಯೆಗಳು ಆಗದೆ ಇರೋ ಥರ ನೋಡ್ಕೋಬೋದು. ಭಾಳ ಮುಖ್ಯವಾಗಿ ಸ್ನೇಹಿತರೆ, ನಾವು ಈ ಒಂದು ಲೈಂಗಿಕ ಸಮಸ್ಯೆಯಿಂದ ಆಚೆ ಬರಬೇಕು ಅಂತಂದರೆ ಈ ಎಲ್ಲ ಕಾರಣಗಳನ್ನು ಅಂದರೆ ಮನಸ್ಸನ್ನು ಶಾಂತವಾಗಿಟ್ಟುಕೊಂಡು ನಾವು ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಶಾರೀರಿಕವಾಗಿ ಭಾಳ ದಷ್ಟಪುಷ್ಟವಾಗಿದ್ದು ಅಂದರೆ ಸ್ಟ್ರಾಂಗ್ ಅಂತ ಏನು ಹೇಳ್ತೀವಲ್ಲ, ಅದಿದ್ದು ನಾವು ಆ ಒಂದು ಕ್ರಿಯೆಯಲ್ಲಿ ತೊಡಗಿದಾಗ ಏನಾಗ್ತದೆ, ನಮಗೆ ಅದು ತೃಪ್ತಿಕರವಾಗಿರ್ತದೆ. ಸೊ ಸುಮಾರು ಜನ ನಮ್ಗೆ ಗೊತ್ತಿರುವಂಗೆ ಸಣ್ಣ ಸಣ್ಣ ವಯಸ್ಸಲ್ಲೂ ಕೂಡ ಈ ಒಂದು ಸಮಸ್ಯೆ ಬರ್ತಾ ಇದೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಈಗ ಈ ಯೂಟ್ಯೂಬ್ಗಳು ಅಥವಾ ಈ ಫೇಸ್ಬುಕ್ಗಳಲ್ಲಿ ಬರ್ತಕ್ಕಂಥ ಅಶ್ಲೀಲ ದೃಶ್ಯಗಳನ್ನು ನೋಡಿ ಕೂಡ ತಮ್ಮ ಒಂದು ಶಕ್ತಿಯನ್ನು ವ್ಯಯ ಮಾಡ್ಕೊತಾ ಇದ್ದಾರೆ. ಸೊ ಶರೀರದಲ್ಲಿ ನಿಮಗೆ ಈ ಥರದ್ದು ಬಾಹಿಕವಾಗಿ ಏನು ನಾವು ತಪ್ಪುಗಳು ಮಾಡ್ತೀವಲ್ವ, ಅವು ನಮಗೆ ದೀರ್ಘಕಾಲದಲ್ಲಿ ಅಂದರೆ ಒಂದು ಸುಮಾರು ಒಂದು 2-3 ವರ್ಷ ಅದನ್ನ ನಾವು ತಪ್ಪುಗಳು ಮಾಡಿದಾಗ ಅದು ನಮ್ಮದು ದೌರ್ಬಲ್ಯ ಸ್ಟಾರ್ಟ್ ಆಗ್ತದೆ. ಕೆಲವರು ಈ ಒಂದು ಹಸ್ತಮೈಥುನ ಈ ಥರದ್ದೆಲ್ಲ ಮಾಡಬಾರ್ದು. ಸೊ ಈ ಒಂದು ಸಮಸ್ಯೆ ಇವತ್ತು ಬಂದಿದೆ. ಇವತ್ತು ಶುಕ್ರಧಾತುವಿನ ಒಂದು ಚಲನೆ ಆಗಿರ್ಬೋದು, ಅಂದರೆ ಶುಕ್ರಧಾತುವಿನ ಒಂದು ಉತ್ಪತ್ತಿ ಕಡಿಮೆ ಇರ್ಬೋದು, ಅಥವಾ ಮೂಳೆ ಧಾತುವಲ್ಲಿ ಕಡಿಮೆ ಇರ್ಬೋದು, ಅಥವಾ ತ್ರಿದೋಷಗಳಿಂದ ಆಗಿರ್ಬೋದು, ಯಾವುದೇ ಒಂದು ಸಮಸ್ಯೆಯಿಂದನೂ ಕೂಡ ನಮಗೆ ಈ ಒಂದು ಲೈಂಗಿಕ ಸಮಸ್ಯೆ ಅಂದರೆ ಲೈಂಗಿಕ ಅಂದರೆ ಬೇಗ ಶೀಘ್ರ ಸ್ಖಲನ ಆಗುವಂಥದ್ದು, ಅಥವಾ ನಿಮರು ದೌರ್ಬಲ್ಯ ಇರತಕ್ಕಂಥದ್ದು, ಅಥವಾ ಹೆಚ್ಚಿನ ಒಂದು ಸಮಯ ಅಂದರೆ ಏನು ಇವತ್ತು ನಾವು ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿದಾಗ ಭಾಳ ಬೇಗ ಶೀಘ್ರ ಸ್ಖಲನ ಆಗುವಂಥದ್ದು ಎಲ್ಲ ಸಮಸ್ಯೆಗಳಿಂದ ನಾವು ಆಚೆ ಬರಬೇಕು ಅಂತಂದರೆ ಶರೀರದಲ್ಲಿರ್ತಕ್ಕಂಥ ತ್ರಿದೋಷಗಳನ್ನು, ಸಪ್ತಧಾತುಗಳನ್ನು ಮತ್ತು ಶರೀರವನ್ನು ಚೆನ್ನಾಗಿಟ್ಕೊಂಡು ನಾವು ಈ ಒಂದು ಕ್ರಿಯೆಯಲ್ಲಿ ತೊಡಗಬೇಕಾಗ್ತದೆ.